ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ದೀಪಾವಳಿ ಹಬ್ಬದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ದೀಪಾವಳಿ ಹಬ್ಬವನ್ನು ಯಾವ ದಿನ ಆಚರಣೆ ಮಾಡಬೇಕು, ಹಾಗೆ ಅದರ ಮಹತ್ವವನ್ನು ತಿಳಿಯೋಣ. ಶ್ರೀರಾಮನು 14 ವರ್ಷ ವನವಾಸವನ್ನು ಮುಗಿಸಿ ಅನಂತರ ರಾವಣನನ್ನು ಸಂಹಾರ ಮಾಡಿ ಸೀತಾಮಾತೆಯನ್ನು ಕರೆದುಕೊಂಡು ತನ್ನ ರಾಜ್ಯವಾದಂಥ ಅಯೋಧ್ಯೆಗೆ ಮರಳಿ ದೀಪಾವಳಿ ದಿನದಂದೇ ಬರುತ್ತಾನೆ. ಆದರೆ ಅದೇ ದಿನ ಅಮಾವಾಸ್ಯೆಯ ಕತ್ತಲೆ ಇರುತ್ತದೆ. ಅಯೋಧ್ಯೆಯ ರಾಜರು ಮತ್ತು ಪ್ರಜೆಗಳೆಲ್ಲ ಶ್ರೀರಾಮನಿಗೆ ಸ್ವಾಗತವನ್ನು ಕೋರಲು ಆ ಅಮಾವಾಸ್ಯೆಯ ಕತ್ತಲೆಯನ್ನು ಹೋಗಲಾಡಿಸಲು ಆ ದಿನ ದೀಪಗಳನ್ನು ಹಿಡಿದು ಸ್ವಾಗತವನ್ನು ಕೋರುತ್ತಾರೆ. ಹೀಗೆ ಅಂದಿನಿಂದ ದೀಪಾವಳಿ ಎಂದು ದೀಪವನ್ನು ಹಚ್ಚಿ ದೀಪಾವಳಿಯನ್ನು ಆಚರಣೆ ಮಾಡುತ್ತಾರೆ. ಹಾಗೆ ದೀಪಾವಳಿಯನ್ನು ಯಾವ ದಿನ ಆಚರಣೆ ಮಾಡಬೇಕು ಎನ್ನುವುದರ ಬಗ್ಗೆ ತಿಳಿದುಕೊಳ್ಳೋಣ. ಅಕ್ಟೋಬರ್ 20ರ ಸೋಮವಾರ ಮಧ್ಯಾಹ್ನ 3:45ಕ್ಕೆ ಅಮಾವಾಸ್ಯೆ ತಿಥಿಯು ಆರಂಭವಾಗುತ್ತದೆ. ಅಕ್ಟೋಬರ್ 21ರಂದು ಸಂಜೆ 5:55ಕ್ಕೆ ಮುಕ್ತಾಯವಾಗುತ್ತದೆ. ಈ ದಿನ ಲಕ್ಷ್ಮೀ ಪೂಜೆಯನ್ನು ಸಂಜೆ 6:59ರಿಂದ 8:32ವರೆಗೂ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫ್ರೆಂಡ್ಸ್.